Hi friends, welcome to my channel. ಇದನ್ನು ನಾವು ಒಂದು ಟೊಮೆಟೊ ಚಿತ್ರಾನ್ನ ಮಾಡೋಣ. ಒಂದು ಒಳ್ಳೆ ಟೊಮೆಟೊ ಚಿತ್ರಾನ್ನ ತುಂಬ ಚೆನ್ನಾಗೈತೆ. ಇವಾಗ ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ಆಯಿಲ್ ಹಾಕಿದ್ದೀನಿ. ಇವಾಗ ಸ್ವಲ್ಪ ಶೇಂಗಾ ಬೀಜ, ಕಡಲೆ ಬೀಜ ಮತ್ತು ಕಡಲೆಬೇಳೆನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಮೊದಲಿಗೆ ನಾನು ಕಡಲೆ ಬೀಜ ಹಾಕಿದ್ದೀನಿ. ಅದೆಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೆಂಡ್ಸ್, ಈ ಚಿತ್ರಾನ್ನಗಳಲ್ಲಿ ಹಲವಾರು ವೆರೈಟಿ ಚಿತ್ರಾನ್ನ ಮಾಡ್ಬೋದು. ಇವತ್ತು ನಾನು ಆಲ್ರೆಡಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀನಿ ಹಿಂದೆ. ಈಗ ಕಡಲೆಬೇಳೆಯನ್ನು ಕೂಡ ಸೇರಿಸಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಹಿಂದೆ ತರಕಾರಿ ಚಿತ್ರಾನ್ನ ಮಾಡಿದ್ದೀನಿ, ವೆಜಿಟೇಬಲ್ ಚಿತ್ರಾನ್ನ, ಆಮೇಲೆ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಿ. ಇವಾಗ ಉದ್ದಿನಬೇಳೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಿ, ಇವಾಗ ವೆಜಿಟೇಬಲ್ ಚಿತ್ರಾನ್ನ ಮಾಡಿದ್ದೀನಿ, ಮತ್ತು ಇನ್ನೂ ಈ ತರಕಾರಿ ಚಿತ್ರಾನ್ನ ಎಲ್ಲ ಮಾಡಿದ್ದೀನಿ. ಇವಾಗ ನಾನು ಟೊಮೆಟೊ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈಗ ಶೇಂಗಾ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮೂರನ್ನು ಕೂಡ ಇದನ್ನು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಫ್ರೈ ಮಾಡ್ಕೊಂಡು ಇದನ್ನು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಇವಾಗ ಮತ್ತೆ ಬಾಣಲಿಗೆ, ಅದೇ ಬಾಣಲಿ ಇತ್ತಲ್ಲ, ಅದಕ್ಕೆ ಆಯಿಲ್ ಹಾಕ್ತಿದ್ದೀನಿ. ಸ್ವಲ್ಪ ಚಿತ್ರಾನ್ನಕ್ಕೆ ಅಂತ ಸ್ವಲ್ಪ ಆಯಿಲ್ ಇರಬೇಕು, ಏನಕ್ಕಂದರೆ ಅನ್ನ ಎಲ್ಲ ಕಲಿಸ್ಬೇಕಲ್ಲ, ಹಾಗಾಗಿ ತರಕಾರಿ ಟೊಮೆಟೊ ಎಲ್ಲ ಸ್ಮ್ಯಾಶ್ ಬೇರೆ ಆಗಬೇಕು. ಈಗ ಫ್ರೆಂಡ್ಸ್ ನೋಡಿ, ಮೊದಲಿಗೆ ಬಾಣಲಿ ಎಣ್ಣೆ ಕಾದಿದೆ, ಸ್ವಲ್ಪ ಕಾದಿದೆ. ಇವಾಗ ಅದಕ್ಕೆ ಸಾಸಿವೆ ಹಾಕೋಣ ಮೊದಲಿಗೆ. ನೋಡಿ, ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಅದೆಲ್ಲ ಸಿಡಿತಾ ಇದೆ ಚಟಪಟ. ನೋಡಿ, ನಾನು ಇವಾಗ ಅದ್ರ ಜೊತೆಗೆ ನೋಡಿ ಇವಾಗ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅಸಿಡಿಟಿ ಗ್ಯಾಸ್ಟ್ರಿಕ್ ಬರ್ದೇ ಇರಲಿ ಅಂತ. ಅದು ಸ್ವಲ್ಪ ಫ್ರೈ ಆಯಿತು. ಇವಾಗ ಅದಕ್ಕೆ ಕಟ್ ಮಾಡಿಟ್ಟಿರೋ ಹಸಿಮೆಣ್ಸಿನ್ಕಾಯಿ ಕೂಡ ಗ್ರೀನ್ ಚಿಲ್ಲಿನೂ ಸೇರಿಸ್ತಾಯಿದ್ದೀನಿ. ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಅದು ಫ್ರೈ ಆಗುತ್ತೆ. ಈಗ ನಾನು ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಒಳ್ಳೆ ಒಳ್ಳೆ ಚಿತ್ರಾನ್ನ, ಇದು ಚಿತ್ರಾನ್ನ ಆಗುತ್ತೆ. ನೋಡೋಕ್ಕೂ ಕಲರ್ಫುಲ್ಲು ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ನೀವು ತಾವು ಸಪೋರ್ಟ್ ಮಾಡಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬೆಲ್ಲೈಕನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇವಾಗ ಕಟ್ ಮಾಡಿಟ್ಟಿರೋ ಈರುಳ್ಳಿ ನಾನೊಂದು 4-5 ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ಸೇರಿಸ್ತಾಯಿದ್ದೀನಿ ನೋಡಿ. ಇವಾಗ ನೋಡಿ, ಇದು ಫ್ರೈ ಆಗ್ತಾಯಿದೆ. ಎಲ್ಲನೂ ಬಾಡಿಸ್ಕೊಳ್ಳೋಣ.
ನೋಡಿ, ಇದಕ್ಕೆ ಇವಾಗ ನೋಡಿ ಕಟ್ ಮಾಡ್ತಾಯಿದ್ದೀನಿ. ಈಗ ಸೇರಿಸಿ ಎಲ್ಲನೂ ಬಾಡಿಸ್ದೆ, ಬಾಡ್ತಾ ಇದೆ, ಇನ್ನು ಬಾಡಬೇಕು. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡು ಈರುಳ್ಳಿನೂ ಕೂಡ ಸೇರಿಸ್ಕೊಳ್ಳೋಣ, ಟೊಮೆಟೊನ. ಫ್ರೆಂಡ್ಸ್, ಇದು ಟೊಮೆಟೊ ಚಿತ್ರಾನ್ನ ಆಗಿರೋದ್ರಿಂದ ಟೊಮೆಟೊನೇ ಹೆಚ್ಚಿರಬೇಕು. ನಾವು ಇದಕ್ಕೆ ನಿಂಬೆಹಣ್ಣು ಹಾಕಲ್ಲ, ಇದರಲ್ಲಿ ಹುಳಿ ಇರುತ್ತೆ. ಹುಳಿ ಇರೋ ಟೊಮೆಟೊ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಕೂಡ ನಾನು ಸೇರಿಸಿ ಎರಡನ್ನೂ ಒಟ್ಟಿಗೆ ಬಾಡಿಸ್ತಾ ಇದ್ದೀನಿ. ನೋಡಿ, ಒಂದು ಕಡೆಯಿಂದ ಎಲ್ಲನೂ ತಿರುಕೊಳ್ಳೋಣ, ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈಗ ಸ್ವಲ್ಪ ಅರಿಶಿನ ಹಾಕಿದ್ದೀನಿ ಅದಕ್ಕೆ, ಅದನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಣ. ನೋಡಿ, ಸ್ವಲ್ಪ ನಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಎಷ್ಟು ಹಾಕಿದ್ದೀರೋ ನೀವು ಅಷ್ಟಕ್ಕೆ ಸಾಲ್ಟನ್ನು ಕೂಡ ಹಾಕೊಳ್ಳಿ. ನಾನೀಗ ಸಾಲ್ಟು ಸೇರಿಸಿದ್ದೀನಿ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಒಳ್ಳೆ ಚಿತ್ರಾನ್ನ ಆಗುತ್ತೆ. ನೋಡ್ತಾನೆ ಇದ್ದರೆ ಒಂಥರ ಕಲರ್ಫುಲ್ಲಾಗಿ ಬರುತ್ತೆ. ನಾನು ತುಂಬ ಮಾವಿನಕಾಯಿ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ, ತೆಂಗಿನಕಾಯಿ ಚಿತ್ರಾನ್ನ, ಇನ್ನು ಆಮೇಲೆ ಈರುಳ್ಳಿಕಾಯಿ ಚಿತ್ರಾನ್ನ, ಹುಣ್ಸೆಹಣ್ಣು ಚಿತ್ರಾನ್ನ ಎಲ್ಲನೂ ಮಾಡ್ತೀನಿ. ಒಂದೊಂದು ಒಂದೊಂದು ನಿಮ್ಗೆ ತೋರಿಸ್ತೀನಿ ಒಂದೊಂದು ಸಲ. ಈಗ ನಾನು ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಅದಕ್ಕೆ ಸೇರಿಸಿದ್ದೀನಿ. ಎಲ್ಲನೂ ಫ್ರೈ ಮಾಡೋಣ. ಸ್ವಲ್ಪ ಬಾಡಿಸ್ಕೋಬೇಕು ಅದನ್ನು. ಬಾಡಿಸ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಈಗ ಹುಣ್ಸೆಹಣ್ಣು ಚಿತ್ರಾನ್ನ, ಒಂದೊಂದು ಚಿತ್ರಾನ್ನ ಒಂದೊಂದು ವೆರೈಟಿ, ಒಂದೊಂದು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಈಗ ಟೊಮೆಟೊ ಚಿತ್ರಾನ್ನಕ್ಕೆ ಹೆಚ್ಚು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಎಲ್ಲ ನೋಡಿ, ಎಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡಾಯಿತು. ಅದು ಫ್ರೈ ಆಗಬೇಕು, ಸ್ವಲ್ಪ ಫ್ರೈ ಆಗಲಿ. ಬಾಣಲಿ ಇರೋ ತಳ ಇರೋ ಅಗಲ ಇರೋದು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬೇಗ ಆಗುತ್ತೆ, ಸ್ವಲ್ಪ ಎಲ್ಲ ಬಾಡುತ್ತೆ. ಹಾಗಾಗಿ ತಳ ಇರೋದೇ ಸ್ವಲ್ಪ ಅಗಲ ಇರೋದನ್ನ ನೀವು ಮಾಡಿ ಅದರಲ್ಲಿ. ಈಗ ಅದು ಫುಲ್ಲು ಬೆಂದಿದೆ, ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾನು ಫ್ರೈ ಮಾಡಿ ಇಟ್ಟಿರೋ ಶೇಂಗಾ ಬೀಜ ಮತ್ತು ಕಡಲೆ ಬೀಜ, ಇದು ಕಡಲೆಬೇಳೆ, ಉದ್ದಿನಬೇಳೆನ ಸೇರಿಸಿ ಎಲ್ಲನೂ ಫ್ರೈ ಒಂದು ಕಡೆಯಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲೇಬೇಕು ನೀವು. ನೀವು ಸಪೋರ್ಟ್ ಮಾಡಿದ್ರೆ ನಾನು ನನ್ನ ಚಾನಲ್ಗೆ ಅನುಕೂಲ ಆಗುತ್ತೆ. ಅದರಿಂದ ಎಲ್ಲ ಮಿಕ್ಸ್ ನಾನು ಇದೇ ರೀತಿ ಎಲ್ಲ ವೀಡಿಯೋಗಳು, ಈ ವಿಡಿಯೋಗಳನ್ನು ತಮಗೆ ಒಂದೊಂದಾಗಿ ಅಡುಗೆ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಒಳ್ಳೆ ಕಲರ್ಫುಲ್ಲಾಗಿ ಗಮ್ ಅಂತ ಇದೆ. ಆಹಾ, ಇದಕ್ಕೆ ಅನ್ನ ಕಲಸ್ಕೊಂಡು ತಿಂತಾಯಿದ್ರೆ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ವಾವ್. ನೋಡಿ, ಈಗ ನಾನು ಕಲ್ಸೋಕ್ಕೆ ಮಿಕ್ಸ್ ಮಾಡೋಣ ಅಂತ ರೈಸ್ ಮಾಡಿ ಇಟ್ಟಿದ್ನಲ್ಲ, ಅದ್ರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ಬಾಕ್ಸ್ ಹಾಕೋದಕ್ಕೆ, ನಿಮ್ಮ ಮನೆಯವ್ರಿಗೆ ಬಾಕ್ಸ್ ಹಾಕೋದಕ್ಕೆ, ನೀವು ಬಾಕ್ಸ್ಗೆ ಹಾಕೊಂಡು ಹೋಗೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಈ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಟೊಮೆಟೊ ಚಿತ್ರಾನ್ನದ ಸ್ಮೆಲ್ಲೇ ಬೇರೆ, ಅದ್ರ ಟೇಸ್ಟೇ ಬೇರೆ. ನೋಡಿ ಫ್ರೆಂಡ್ಸ್, ಎಲ್ಲ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ. ಎಲ್ಲ ಕಲಸಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಇದೇ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮಾಡ್ಕೊಂಡು ತಿನ್ನಿ ನೀವು. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ನೋಡ್ತಾಯಿದ್ರೆ ನನಗೆ ಬಾಯಿ ನೀರೇ ಬರ್ತಿದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ವಾ, ಚೆನ್ನಾಗಿದೆ ಫ್ರೆಂಡ್ಸ್. ಈಗ ಕಡಲೆ ಬೀಜ ಎಲ್ಲ ನೀವೇ ಮಿಕ್ಸ್ ಮಾಡಿದ್ದೀವಲ್ಲ, ಶೇಂಗಾ ಬೀಜ ಎಲ್ಲ ನೀವೇ, ಎಲ್ಲ ಚೆನ್ನಾಗಿದೆ friends. Thank you very much friends, thank you very much.